ಗಂಗಾ, ಆ ಹಕ್ಕಿ ಪಕ್ಕಿಗಳ ಸಣ್ಣ ಮುಖದಲ್ಲಿ ನಿನ್ನನ್ನು ಗಾಂಧರ್ವ ರೀತಿಯಿಂದ ನನ್ನ ಮಡದಿ ಎಂದು ಮನಸ್ಫೂರ್ತಿಯಾಗಿ ಒಪ್ಪಿಕೊಳ್ಳುತ್ತೇನೆ. ಆಯ್ತು ಸರಿ ಗಂಗಾ, ಅಣ್ಣ ಅತ್ತಿಯರ ದಾರಿ ಕಾಯ್ತಾ ಇದ್ದಾರೆ, ಮನೆಗೆ ಹೋಗೋಣ ನಡಿ.
ಹಾ ನಡೀರು.
ಗಂಗಾ, ಅಣ್ಣ ಬಂದೇ ಬಿಟ್ಟ ನೋಡಲಿ.
ತಮ್ಮ, ಏನಿದು ನಿನ್ನ ಮದುವೆಯ ಅವಸ್ಥೆ? ನಾವೇನು ನಿನ್ನ ಪಾಲಿಗೆ ಸತ್ತು ಹೋಗಿದ್ದೇವಾ?
ಅಣ್ಣ, ಅಂದು ಪಾಂಡವರು ಅರಗಿನ ಮನೆಯಿಂದ ಬರುವಾಗ ಆ ಹಿಡಂಬೆ ರಾಕ್ಷಸನ ಕಣ್ಣಿಗೆ ಬೀಳ್ತಾನೆ. ಅದರಲ್ಲಿ ಒಬ್ಬರು ತಿನ್ನಬೇಕೆಂದು ತನ್ನ ತಂಗಿಯಾದ ಹಿಡಂಬಿಗೆ ಬರಲು ಹೇಳಿದಾಗ ಆ ಭೀಮನು ಕಣ್ಣಿಗೆ ಬೀಳ್ತಾನೆ. ಆಗ ಭೀಮನೊಂದಿಗೆ ಮನಸ್ಸು ಮಾಡಿ ಭೀಮನನ್ನೇ ಮೆಚ್ಚುತ್ತಾಳೆ. ಆ ಭೀಮನನ್ನು ಸಹಿಸದ ಭೀಮನೊಂದಿಗೆ ಯುದ್ಧಕ್ಕೆ ನಿಂತು ಸೋತು ಹೋಗುತ್ತಾಳೆ. ಆಗ ಭೀಮನನ್ನು ಕಟ್ಟಾದನ ಹಾಕಿ ಮದುವೆಯಾಗಲು ಹೇಳಿದಾಗ ಏಳು ದೋಚದೆ ಮದುವೆಯಾದರನ, ಏಳು ಜೋತದೆ ಮದುವೆಯಾದರು. ಅಣ್ಣ, ಅವರಿಗಾದ ಗತಿ ನನಗಾಗಿದೆ ಅಣ್ಣ, ನನಗಾಗಿದೆ.
ಅಲ್ಲಪ್ಪ, ಆ ಪುರಾಣ ಕಾಲಕ್ಕೂ ಇದಕ್ಕೂ ಏನು ಕಾರಣ? ಮೊದಲೇ ಇವಳ ತಂದಿ ಬಹಳ ಸ್ಕೂರಿ.
ನೋಡಿ, ಅಂದು ಆ ಹಿಡಿಂಬೆ ಭೀಮನನ್ನು ಮೆಚ್ಚಿದಂತೆ ಇಂದು ನಾನು ನಿಮ್ಮ ತಮ್ಮನನ್ನ ಮೆಚ್ಚಿದ್ದೀನಿ. ಅವರಿಗೋಸ್ಕರ ಎಂಥ ತ್ಯಾಗಕ್ಕೂ ಕೂಡ ಸಿದ್ಧಳಾಗಿದ್ದೀರಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳಬೇಡಿ. ನಾನು ಅವರನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ನನಗೂ ಕೂಡ ಜೀವನದಲ್ಲಿ ಭೀಮನಂತ ಗಂಡ, ಧರ್ಮರಾಜನಂತ ಮಾವ, ಇನ್ನು ದ್ರೌಪದಿ ಅಂತ ಅಕ್ಕ, ಇವರೆಲ್ಲ ಇರ್ಬೇಕಾದ್ರೆ ನನಗೆ ಯಾವುದಕ್ಕೆ ಕಮ್ಮಿ? ದಯವಿಟ್ಟು ಇಲ್ಲ ಎನ್ನದೆ ನಿಮ್ಮ ಮನೆಯಲ್ಲಿರೋದಕ್ಕೆ ನನಗೆ ಸ್ವಲ್ಪ ಜಾಗ ಕೊಟ್ರೆ ನನಗಷ್ಟೇ ಸಾಕು.
ಸರಿ ಅಮ್ಮ, ಆ ಮಾರತೇಶ್ವರ ಇಚ್ಛೆ ಅಂತಾಗಲಿ. ಮೊದಲು ಕಣ್ಣೀರು ಒರೆಸಿಕೊಳ್ಳಮ್ಮ. ಹೆಣ್ಣು ಮಕ್ಕಳಿಗೆ ಮದುವೆಯಾದರೆ ಕಣ್ಣೀರು ಒಳ್ಳೆಯದಲ್ಲ. ತಮ್ಮ, ಇವಳನ್ನು ಕರೆದುಕೊಂಡು ಮನೆಗೆ ನಡೆ. ನಾನು ಸಂತಿ ಮಾಡಿಕೊಂಡು ಬರುತ್ತೇನೆ. ಮನೆಯಲ್ಲಿ ಇವತ್ತ ಹಬ್ಬ ಮಾಡೋಣ.
ಅಣ್ಣ, ಒಂದು ಮಾತಣ್ಣ, ಮಾತು.
ಅದೇನ ಕೇಳು ತಮ್ಮ, ಕೇಳು.
ಅಣ್ಣ, ಆ ನನ್ನ ತಂದೆ ಕೊಲೆ ಮಾಡಿದವರು ಯಾರನ್ನ ಯಾಕೆ ಹೇಳಲಿಲ್ಲ?
ಅಯ್ಯೋ, ಈಗ ನಾನು ಅವರ ವಿಷಯವನ್ನು ಹೇಳಿ ನೀನು ಹೋಗಿ ಇವಳ ತಂದೆಯನ್ನು ಕೊಲೆ ಮಾಡಿದನು. ನನ್ನ ಎಲ್ಲೇ ಹಾಲಿನಂತ ಸಂಸಾರವನ್ನು ಒಡೆದು ಹೋಗುತ್ತದೆ. ಇಲ್ಲ ಇಲ್ಲ, ನಾನು ಹೇಳುವುದೇ ಇಲ್ಲ.
ಅಣ್ಣ, ಯಾಕಣ್ಣ ಯಾಕೋ ಆ ನನ್ನ ತಂದೆ ಕೊಲೆ ಮಾಡಿದವರು ಹೆಸರು ಹೇಳಿದರೆ ಈ ನಿನ್ನ ತಮ್ಮನಿಗೆ ಅವರನ್ನು ಏನು ಏನು ಮಾಡಕ್ಕಾಗಲ್ಲವೆಂದು ತಿಳಿದು ಅಣ್ಣ ನೀನು ಮೌನವಾಗಿ ನಿಂತುಕೊಂಡು ಬಿಟ್ಟೇನಣ್ಣ. ಹೇಳಣ್ಣ ಹೇಳು, ಆ ನನ್ನ ತಂದೆ ಕೊಲೆ ಮಾಡಿದವರು ಯಾರೆಂದು. ಇದೇ ನನ್ನ ಕೊಡ್ಲೆಯಿಂದ ಅವರ ರಕ್ತ ಕಡಿದು, ಬಿಸಿ ರಕ್ತ ಕುಡಿದು ಆ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಕೊಡ್ತೇನೆ.
ಸಮಯ ಬಂದಾಗ ನಾನೇ ಹೇಳುತ್ತೀನಪ್ಪ. ಈಗ ನೀನು ಇವಳನ್ನು ಕರೆದುಕೊಂಡು ಮನೆಗೆ ನಡೆ.